ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಆರ್‌ಸಿಎಚ್ ವಿಭಾಗ, ಚಿಕ್ಕಮಗಳೂರು ಜಿಲ್ಲೆ ಇವರ ವತಿಯಿಂದ ತೀವ್ರತರ ಅತಿಸಾರ ಕೊನೆಗೊಳಿಸುವ ಅಭಿಯಾನ ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯಿತು.
ನೀನು ಇದಾಗ್ಬೋದು. That is the kind of words that we expect from the officers. This is one part. The other part is, ಆ ಒಂದು ವ್ಯಾಪ್ತಿನಲ್ಲಿ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾರೆ, ಲೇಡಿ ಕಾನ್ಸ್ಟೇಬಲ್ ಇರ್ತಾರೆ, ಅಥವಾ ನಮ್ಮ PDO ಇರ್ತಾರೆ, ಅಥವಾ ನಮ್ಮ ಸೆಕ್ರೆಟರಿ ಇರ್ತಾರೆ, ಅಥವಾ ನಮ್ಮ CHO ಇರ್ತಾರೆ, ಯಾರಾದ್ರೂ ಆಗಿರಲಿ, ಅಲ್ಲಿ ವ್ಯಾಪ್ತಿಯಲ್ಲಿರುವಂತಹ lady officers, government officials, SHG members, entrepreneurs, ಇವರನ್ನ ಕರೆಸಿ, let them speak, because ಅವ್ರು ದಿನ ನೋಡ್ತಿರ್ತಾರೆ. ಆ PDOನ ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸಲ ನೋಡ್ತಾರೆ, VAನ ಒಂದು ವಾರಕ್ಕೆ ಒಂದ್ಸಲ ನೋಡ್ತಾರೆ, ಪೊಲೀಸವ್ರನ್ನಂತೂ ಯೂನಿಫಾರ್ಮ್ ಅಲ್ಲಿ ಪಾಸ್ ಆದ್ರೆ ಅವ್ರು ಹೋಗೋ ತನಕ ನೋಡ್ತಾನೆ ಇರ್ತಾರೆ, right? So let them come and tell. So let them come and tell. So this is the second part where you tap the local resources. ಒಂದು ಅಲ್ಯೂಮಿನಿ ಪಾರ್ಟ್, ಇನ್ನೊಂದು ಲೋಕಲಿ ಅವೈಲಬಲ್ ಇರುವಂಥ ಪಾರ್ಟ್. ಮೂರನೇದು ಬಂದ್ಬಿಟ್ಟು ಚೈಲ್ಡ್ ಮ್ಯಾರೇಜ್ ಆಗ್ತಾ ಇತ್ತು, ಅದನ್ನ ನಮ್ಮ WCD department ಅಥವಾ ಪೊಲೀಸ್ ಅವರು ಇನ್ನೊಬ್ರು ತಡೆ ಹಿಡಿದಿರ್ತಾರೆ. ಆ ಹುಡುಗಿ ತಡೆ ಹಿಡಿದೋಳು ಇವತ್ತು 18 ವರ್ಷ ಆಗಿರುತ್ತೆ, let's say ಒಂದು ಟೈಲರಿಂಗ್ ಅಂಗಡಿ ಇಟ್ಕೊಂಡಿರ್ತಾಳೆ, ಅಥವಾ ಬ್ಯೂಟಿಷಿಯನ್ ಕೋರ್ಸ್ ಮಾಡ್ತಾ ಇರ್ತಾಳೆ, ಅಥವಾ ಒಂದು ಬ್ಯೂಟಿ ಪಾರ್ಲರ್ ಓಪನ್ ಮಾಡಿರ್ತಾಳೆ, and let's say she is earning about ₹10,000 per month. Let her come and tell, ನೋಡಿ, ನನಗೆ ಮದುವೆ ಫಿಕ್ಸ್ ಆಗಿತ್ತು, ಮದುವೆ ಮಾಡಬೇಕು ಅಂತ ಇದ್ರು, ನಾನು ಮದುವೆ ಮಾಡ್ಕೊಳ್ಳಿಲ್ಲ, ಏನು ಆಕಾಶ ಏನು ತಲೆ ಮೇಲೆ ಬಿದ್ದಿಲ್ಲ, I am earning ಅಥವಾ I am studying, ಇವತ್ತು ನಾನು BSc ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ಮಾಡೋದಕ್ಕೆ ನಿಮ್ಮನ್ನೆಲ್ಲ ಕರೆದಿರೋದು ಇದೇ ಕಾರಣಕ್ಕೆ. ಇದು ಒನ್ ಡಿಪಾರ್ಟ್ಮೆಂಟ್ ಇಂದ ಬರೀ.
ತೀವ್ರತರ ಅತಿಸಾರ ಕೊನೆಗೊಳಿಸುವ ಅಭಿಯಾನದ ಮೂಲ ಉದ್ದೇಶ ಅತಿಸಾರದಿಂದ ಉಂಟಾಗುವ ಮಕ್ಕಳ ಸಾವುಗಳನ್ನು ತಡೆಯುವುದು, ಅತಿಸಾರ ತಡೆಗಟ್ಟುವಿಕೆ ಮತ್ತು ಚಿಕಿತ್ಸೆಯ ಬಗ್ಗೆ ಜಾಗೃತಿ ಮೂಡಿಸುವುದು, ಶುದ್ಧ ನೀರು ಮತ್ತು ನೈರ್ಮಲ್ಯದ ಮಹತ್ವವನ್ನು ತಿಳಿಸುವುದು, ಪೌಷ್ಟಿಕಾಂಶದ ಮಹತ್ವವನ್ನು ತಿಳಿಸಿ ORS ಮತ್ತು ಸತು ಬಳಕೆಯ ಬಗ್ಗೆ ಜಾಗೃತಿ ಮೂಡಿಸುವುದು ಎಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರು ತಿಳಿಸಿದರು.
ನಿಮ್ಮ ಮಗಳು ನೋಡಿ 70% ತೆಗೆದಿದೆ, ಇನ್ನೂ ಚೆನ್ನಾಗಿ ಓದಿದ್ರೆ ಅವಳು 10th ಅಲ್ಲಿ she can go forward, she can become doctor, engineer ಆಗ್ಬೋದು, ಹೇಳಿ ಇದನ್ನು. ಸಿಮಿಲರ್ಲಿ, ಒಬ್ಬ ಚುಡಾಯಿಸ್ತಾ ಇದ್ದಾನೆ, ಇವನು ಯಾರೋ ನನಗೆ ತುಂಬ ಅನ್ಕಂಫರ್ಟಬಲ್ ಫೀಲ್ ಮಾಡಿಸ್ತಾನೆ ಅಂದ್ರೆ ಅವ್ರ ತಂದೆ ತಾಯಿನ ಕರೆಸಿ. Let this parent teachers ಮೀಟಿಂಗ್ನಲ್ಲಿ ನೀವು ಮಕ್ಕಳ ಏನು ಡೆವಲಪ್ಮೆಂಟ್ ಇದೆ ಅದನ್ನು ಕ್ಲಿಯರ್ ಆಗಿ ಅವ್ರ ಪೇರೆಂಟ್ಸ್ಗೆ ಹೇಳಿ, ಅವರಿಗೆ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಬೇಕು.
ಅವರಿಗೆ in fact I was thinking next time Asha initiatives ಬರುತ್ತೆ, ಆಶಾ ಅಂಡ್ ಅಂಗನವಾಡಿ ವರ್ಕರ್ಸ್ ಬರ್ತಾರೆ, ಪೇರೆಂಟ್ ಟೀಚರ್ಸ್ ಮೀಟಿಂಗ್ನಲ್ಲಿ ಒಂದು ಅರ್ಧ ಗಂಟೆ ಆಶಾದವ್ರು ಬಂದ್ಬಿಟ್ಟು ಅರ್ಲಿ ಚೈಲ್ಡ್ ಮ್ಯಾರೇಜ್ ಇಂದ ಆಗುವಂಥ ಪ್ರಾಬ್ಲಮ್ಗಳನ್ನ ಹೇಳಿ, ಅಂಗನವಾಡಿ ಅವ್ರು ಬಂದು ಏನೇನು ಅವ್ರ ಸುತ್ತಮುತ್ತ. ಈಗ ನಾನು SP sir ಮಾತಾಡ್ತಾ ಇದ್ರು, ಮ್ಯಾಮ್, ಮಂಡ್ಯದಲ್ಲಿ 16 ವರ್ಷಕ್ಕೆ ಒಂದು ಹುಡುಗ ಹುಡುಗಿ ಮದುವೆ ಮಾಡ್ಕೊಂಡಿದ್ದಾರೆ. 19 ವರ್ಷದಲ್ಲಿ she was pregnant. ಭಾನುವಾರ ಅವಳು ಸೀಮಂತ ಇತ್ತು, 9 months pregnant, heavily pregnant. ಶುಕ್ರವಾರ ಸಾಯಿಸ್ಬಿಟ್ಟಿದ್ದಾನೆ ಗಂಡ ಕತ್ತಿಸ್ಕಿ. 19 ಇಯರ್ಸ್, ಆ ಹುಡುಗ 21 years, love marriage. ಯಾರಿಗೆ ಅಂತ, whom do you fix the responsibility? ಜೀವ ಹೋಗಿದ್ದು ಹೋಯ್ತು, ಅವ್ರದ್ದು ತಪ್ಪೋ ಇವ್ರದ್ದು ತಪ್ಪೋ, probably lapse at our end that ಆ ಮಗು ಸ್ಕೂಲ್ ಬಿಟ್ಟಿದ್ದಂಗೆ ನಾವು ಫಾಲೋ ಅಪ್ ಮಾಡಲಿಲ್ಲ ಅಥವಾ we did not educate enough.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಯಕುಮಾರ್ ಉಪಸ್ಥಿತರಿದ್ದರು.